ನಮಸ್ಕಾರ. Ramayana ದಲ್ಲಿ ಒಂದು ಅದ್ಭುತವಾದ ಪ್ರಸಂಗ ಬರ್ತದೆ. ದಶರಥ ರಾಮನಿಗೆ ಪಟ್ಟಾಭಿಷೇಕ ಮಾಡಬೇಕಂತ ನಿಶ್ಚಯ ಮಾಡಿದಾಗ ಮಂಥರೆಯ ಮಾತು ಕೇಳಿದಂಥ ಕೈಕೇಯಿ ರಾಮನ ಪಟ್ಟಾಭಿಷೇಕವನ್ನು ತಪ್ಪಿಸಲಿಕ್ಕೆ ಬೇಕಾಗಿ, ದಶರಥನನ್ನು ಮಣಿಸಲಿಕ್ಕೆ ಬೇಕಾಗಿ ಆಕೆ ಕೋಪಗ್ರಹವನ್ನು ಪ್ರವೇಶ ಮಾಡಿದಳು ಅಂತ ರಾ ವಾಲ್ಮೀಕಿ Ramayana ದಲ್ಲಿ ಉಲ್ಲೇಖ ಬರ್ತದೆ. ದಶರಥ ಬಂದಾಗ ಕೈಕೇಯಿ ಕೋಪಗೃಹದಲ್ಲಿ ಹೇಗಿದ್ದಳು, ಇದರೆಲ್ಲ ವರ್ಣನೆ ಬರ್ತದೆ. ಸೊ ನಾವು ಇವತ್ತಿನ ಎಪಿಸೋಡ್ನಲ್ಲಿ ಆ ಕೋಪಗ್ರಹ ಅಂದರೆ ಏನು ಅಂತ ತಿಳ್ಕೊಳ್ಳೋ ಜೊತೆಗೆ ಅದರೊಟ್ಟಿಗೆ ಮನಸ್ಸಿಗೆ ಸಂಬಂಧಪಟ್ಟ ಒಂದು ಕೆಲವು ವಿಶೇಷ ವಿಷಯಗಳ ಬಗ್ಗೆ ಚರ್ಚೆ ಮಾಡೋಣ. ನೋಡಿ, ನಾವು ಈಗಿನ ಕಾಲವನ್ನು ನಾವು ಎಷ್ಟು ಮುಂದುವರಿದ ಕಾಲ ಅಥವಾ ನಾವು ತುಂಬ ಮುಂದುವರಿದವರಂತ ನಾವು ಏನು ತಿಳ್ಕೊಂಡಿದ್ದೇವ, ವಾಸ್ತುಸ್ಥಿತಿಯಲ್ಲಿ ಅಂಥದ್ದು ಯಾವುದು ಕೂಡ ಇಲ್ಲ. ಈ ಸಂಶೋಧಕರು ಕೂಡ ಅದನ್ನು ಒಪ್ಪಿಕೊಳ್ತಾರೆ. ಅನೇಕ ಕಾನ್ಸ್ಪಿರಸಿ ಥಿಯರಿಗಳಿದೆ, ಥಿಯರಿಗಳೆಲ್ಲ ಇದೆ. ಎಲ್ಲೋರದ ಕೈಲಾಸನಾಥ ದೇವಾಲಯ ಆಗಲಿ, ಅಥವಾ ಈಜಿಪ್ಟಿನ ಪಿರಮಿಡ್ ಆಗಲಿ, ಅಥವಾ ಅನೇಕ ರಚನೆಗಳೆಲ್ಲ ತುಂಬ, ಅದು ಅದರ ಬಗ್ಗೆ ಒಂದು ವಿಡಿಯೋ ಮಾಡ್ಬೋದು. ನಮ್ಮ ಕಲ್ಪನೆಗೆ ಊಹೆಗೆ ನಿಲುಕದ ವಿಚಾರಗಳೆಲ್ಲ ಅದು ಅದರಲ್ಲಿ ಇದೆ. ನಮ್ಮ ಭಾರತೀಯ ಗ್ರಂಥಗಳಲ್ಲಂತೂ ಏನು ನಾವು ಆಧುನಿಕರಂತ ತಿಳ್ಕೊಂಡಿದ್ದೇವೆ, ನಮ್ಮ ಆಲೋಚನೆಗೆ ಮೀರಿದಂಥ ವಿಚಾರಧಾರೆಗಳೆಲ್ಲ ಅಲ್ಲಿ ಕಣ್ ಕಂಡು ಬರ್ತದೆ. ಬಟ್ ಮಹಾಭಾರತದಲ್ಲಿ ಮಯನಿಂದ ನಿರ್ಮಿಸಲ್ಪಟ್ಟ ಪಾಂಡವರ ಅರಮನೆಯ ವರ್ಣನೆ ಬರ್ತದೆ. ಅಲ್ಲಿ ಏನೆಲ್ಲ ವರ್ಣನೆ ಮಾಡಿರ್ತಾರ ಅಂದರೆ, ಕೊಳದ ಥರ ಕಾಣ್ತದೆ, ಅದು ಕೊಳ ಅಲ್ಲ, ಬಾಗಿಲಿನ ಥರ ಕಾಣ್ತದೆ, ಬಾಗಿಲಲ್ಲ. ದುರ್ಯೋಧನ ಅಲ್ಲಿ ಎಲ್ಲ ತುಂಬ ಇನ್ಸಲ್ಟ್ ಆಗ್ತದೆ ಅವನಿಗೆ ಅಂತೇಳಿದರೆ, ನಾವು ಈಗೇನು ತ್ರೀ ಡಿ ಟೆಕ್ನಾಲಜಿ ಅಂತ ಸ್ಟಾರ್ಟ್ ಆಗಿದೆ ಜಸ್ಟ್, ಅದರ ಮುಂದುವರಿದ ರೂಪವನ್ನು ನಾವು ಅಲ್ಲಿ ನೋಡ್ತೇವೆ. ಯಾವ ರೀತಿ ಇಲ್ಯೂಷನ್ ಎಲ್ಲ ಸೃಷ್ಟಿ ಮಾಡ್ಬೋದು ತ್ರೀ ಡಿ ಟೆಕ್ನಾಲಜಿಯ ಮೂಲಕ. ಅಂತಹದೇ ಒಂದು ಪರಿಕಲ್ಪನೆ, ಒಂದು ಕನ್ಸೆಪ್ಟು ಈ ಕೋಪಗ್ರಹ ಎನ್ನುವುದು. ನಾವು ಆಧುನಿಕ ಕಾಲದಲ್ಲಿ ಈಗ ಜಸ್ಟ್ ನಾವು ಏನು ಕೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇವೆ, ಸ್ಟ್ರೆಸ್, ಒತ್ತಡ ಏನು ಪ್ರಾರಂಭವಾಗಿದೆ, ಅದಕ್ಕೆ ಆ ಕಾಲದಲ್ಲಿ ಅಂಥ ಒಂದು ವ್ಯವಸ್ಥೆ ಮಾಡಿ ಇಟ್ಟಿದ್ರು ಅಂತ ಹೇಳಿದರೆ ಅದೊಂದು ಅದ್ಭುತವಾದ ಒಂದು ವಿಚಾರ ಅದು. ಈಗ ನೋಡಿ, ನಮ್ಮ ದೇಹದಲ್ಲಿ ಏನಿರ್ತದೆ ಅಂತ ಹೇಳಿದರೆ, ನಾವು ಎಷ್ಟೇ ಮುಂದುವರಿದವರಂತ ತಿಳ್ಕೊಳ್ಳಿ, ಎಷ್ಟೇ ನಾವು ಸೊಫಿಸ್ಟಿಕೇಟೆಡ್ ಅಂತ ತಿಳ್ಕೊಳ್ಳಿ, ಅಥವಾ ನಾವು ಎಷ್ಟೇ ಸಿವಿಲೈಸ್ಡ್ ಅಂತ ತಿಳ್ಕೊಳ್ಳಿ, ಬಟ್ ನಮ್ಮ ದೇಹ ಇನ್ನೂ ಕೂಡ ಮಿಲಿಯಾಂತರ ವರ್ಷಗಳ ಹಿಂದೆ ಹೇಗೆ ಇದೆ, ಯಾವ ರೀತಿ ವಿಕಾಸ ಆಗಿದೆ, ಅದೇ ರೀತಿ ಇದೆ. ನಾವು ಹೊರಗೆ ಏನೇ ಬೇಕಾದರೂ ತೋರಿಸ್ಕೊಳ್ಬೋದು. ಫಾರ್ ಎಕ್ಸಾಂಪಲ್, ನಾವು ಈಗ ನಡೆಯುವಾಗ ಕೂಡ ನಾವು ಕೈ ಬೀಸಿಕೊಂಡು ನಡೀತೇವೆ ಸ್ಟೈಲಲ್ಲಿ, ನಾವೇನು ತಿಳ್ಕೊಂಡಿರ್ತೇವೆ, ನಮ್ಮೊಂದು ಸ್ಟೈಲ್ ಅಂತ ತಿಳ್ಕೊಂಡಿರ್ತೇವೆ. ಬಟ್ ಎಷ್ಟೋ ಮಿಲಿಯಾಂತರ ವರ್ಷಗಳ ಹಿಂದೆ ನಾವು ನಾಲ್ಕು ಕಾಲಲ್ಲಿ ನಡೀತಿದ್ದಾಗ ಏನು ಕಾಲು ಎದುರಿಡುವಾಗ ಎದುರಿನ ಕಾಲನ್ನು ಕೂಡ ಇಡ್ತಿದ್ದೇವ, ಅದೇ ನೆನಪಲ್ಲಿ ಈಗ ಕೂಡ ದೇಹ ನಮ್ಮ ಕೈಯನ್ನಿಗೆ ನಾವು ಕಾಲು ಎದುರಿಟ್ಟಾಗ ಅಲ್ಲಾಡ್ತದೆ ಕೈ.
ಅಂತ ಹೇಳಿದರೆ ಎಷ್ಟೋ ಮಿಲಿಯನ್ ವರ್ಷಗಳಿಂದ ದೇಹ ಹೇಗಿದೆ ಹಾಗೇ ಇದೆ. ಅದು ತುಂಬ ಸ್ಲೋಲಿ ಇವಲ್ಯೂಷನ್ ಆಗೋದು ಅದು. ಅರ್ಥ ಆಯ್ತಲ್ವಾ? ಸೊ ನಾವು ಕಾಡಲ್ಲಿದ್ದಾಗ ಒಂದು ನೀರು ಕುಡಿಲಿಕ್ಕೆ ಆಗಲಿ, ಅಥವಾ ಒಂದು ಬೇಟೆ ಆಡಲಿಕ್ಕೆ, ಅಥವಾ ಒಂದು ಆಹಾರ ಹುಡುಕ್ಲಿಕ್ಕೆ ಎಷ್ಟೋ ದೂರ ನಡಿಬೇಕಿತ್ತು, ಗೆಡ್ಡೆಗೆಣಸು ಅಗೆದು ತೆಗಿಬೇಕಿತ್ತು, ಅಥವಾ ಪ್ರಾಣಿಗಳನ್ನು ಬೇಟೆಯಾಡಿ ತಿನ್ನಬೇಕು. ಏನಾದರೂ ಮಾಡಲಿಕ್ಕೆ ನಮ್ಮ ದೇಹದಲ್ಲಿ ತುಂಬ ಒಂದು ದಿನಕ್ಕೆ ಇಷ್ಟು ಅಂತ ಒಂದು ಮಿನಿಮಮ್ ಶಕ್ತಿ ನಮಗೆ ರಿಲೀಸ್ ಆಗ್ತದೆ. ಅಷ್ಟು ಶಕ್ತಿ ಬೇಕು ನಮಗೆ. ಬಟ್ ಈಗ ಸ್ಟ್ರೆಸ್ ಬರಲಿಕ್ಕೆ ಕಾರಣ ಏನಂತ ಹೇಳಿದರೆ, ಒಂದು ಕಾರಣ, ಸಾವಿರ ಕಾರಣ ಇರ್ಬೋದು, ಬಟ್ ಮೂಲ ಕಾರಣ ಏನಂತ ಹೇಳಿದರೆ ನಮ್ಮ ದೇಹದಲ್ಲಿ ಏನು ಒಂದು ದಿನಕ್ಕೆ ನಮಗೆ ಎಷ್ಟು ಒಂದು ಬದುಕಲಿಕ್ಕೆ ಬೇಕಾ, ಬೇಟೆಯಾಡಲಿಕ್ಕೆ, ಓಡಾಡಲಿಕ್ಕೆ ಎಷ್ಟು ಬೇಕಾ ಅಷ್ಟು ಎನರ್ಜಿ ಈಗ ಕೂಡ ನಮ್ಮಲ್ಲಿ ಆ ಫ್ಲೋ ಬರ್ತದೆ. ಬಟ್ ನಾವೇನು ಮಾಡ್ತೇವೆ, ಯಾವಾಗ ನೋಡಿದ್ರು ಕೂತ್ಕೊಂಡಿರ್ತೇವೆ, ಮೈಂಡಿಗೆ ವರ್ಕ್ ಕೊಡ್ತಿರ್ತೇವೆ, ಬಟ್ ದೇಹ ಮೂವ್ ಆಗೋದಿಲ್ಲ. ಆಗೇನಾಗ್ತದೆ ಅಂತ ಹೇಳಿದರೆ ಆ ಸ್ಟ್ರೆಸ್ ಎಲ್ಲ ಒಳಗೆ ಬ್ಲಾಕ್ ಆಗ್ತದೆ ಅದು. ನೀವು ನೋಡಿರ್ಬೋದು, ಹಳ್ಳಿಯಲ್ಲಾಗಲಿ ಅಥವಾ ಆದಿವಾಸಿಗಳಲ್ಲಾಗಲಿ ಅವರು ಓಡಾಡ್ತಾರೆ, ಬೈಕೋತಾರೆ, ಬಡ್ದಾಡ್ಕೊಳ್ತಾರೆ, ಒದ್ದಾಡ್ತಾರೆ, ಏನು ಮಾಡ್ತಾರೆ, ಅವರಲ್ಲಿ ಸ್ಟ್ರೆಸ್ ಕಮ್ಮಿ. ಹಿಂದಿನ ಕಾಲದಲ್ಲಿ ನೋಡಿ, ಅಥವಾ ಹಳ್ಳಿಗಾಡಿನಲ್ಲೆಲ್ಲ ಮೈ ಮೇಲೆ ದೆವ್ವ ಬರುವುದು, ಅವ್ರು ಬೊಬ್ಬೆ ಹೊಡಿತಾರೆ, ಹೊರಳಾಡ್ತಾರೆ, ಈ ರೀತಿ ಮಾಡಿದಾಗ ಈ ಸ್ಟ್ರೆಸ್ ರಿಲೀಸ್ ಆಗ್ತದೆ ನಮಗೆ. ಅದು ಏನು ಒಂಥರ ಏನು ಹೇಳ್ತಾರೆ, ನಾಗರಿಕರು ಅಲ್ಲ ಅಂತ ಅನ್ನಿಸ್ಬೋದು, ಒಂಥರ ಹಳ್ಳಿಯವರ ಥರ ಅನ್ನಿಸ್ಬೋದು. ಬಟ್ ಅವರಲ್ಲಿ ಸ್ಟ್ರೆಸ್ ಕಡಿಮೆ. ಯಾಕೆ ಅಂತ ಹೇಳಿದರೆ ಅವರ ಆ ಸ್ಟ್ರೆಸ್ಸನ್ನು ರಿಲೀಸ್ ಮಾಡ್ತಾರೆ. ದೇಹ ಮತ್ತು ಮನಸ್ಸು ಬೇರೆ ಬೇರೆ ಅಲ್ಲ ಯಾವತ್ತೂ ಕೂಡ. ದೇಹದ್ದೇ ಎಕ್ಸ್ಟೆನ್ಸ್ ಸೂಕ್ಷ್ಮ ರೂಪ ಮನಸ್ಸು, ಮನಸ್ಸಿನ ಸ್ಥೂಲ ರೂಪ ದೇಹ. ಇದನ್ನು ನೀವು ದೇಹದ ಮೇಲೆ ವರ್ಕ್ ಮಾಡಿದರೆ ಅಥವಾ ಮನಸ್ಸಿನ ಮೇಲೆ ವರ್ಕ್ ಮಾಡಿದರೆ ನಿಮಗೆ ಕರೆಕ್ಟಾಗಿ ಗೊತ್ತಾಗ್ತದೆ. ನಾವೇನು ತಿಳ್ಕೊಂಡಿರ್ತೇವೆ ಮನಸ್ಸು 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 ಮನಸ್ಸಲ್ಲ, ದೇಹದಲ್ಲಿ ಆ ಗಂಟುಗಳು ಸಿಕ್ಕಾಕೊಳ್ತವೆ. ಸ್ಟ್ರೆಸ್ ಇದ್ದವರಿಗೆ ಮೈಕೈಯಲ್ಲಿ ನೋವು ಬರ್ತದೆ, ಇಂಥದ್ದೆಲ್ಲ ಬರ್ತದೆ, ಮೈ ಕೈ ಜಡ್ಡು ಹಿಡಿದಾಗೆ ಆಗ್ತದೆ, ಆಸಿಡಿಟಿ ಬರ್ತದೆ. ಸೊ ಮನಸ್ಸು ದೇಹದಲ್ಲಿ ವ್ಯಕ್ತ ಆಗ್ತಾ ಹೋಗ್ತದೆ. ಇದಕ್ಕೆ ಸೈಕೋಸೊಮ್ಯಾಟಿಕ್ ಅಂತ ಹೇಳುವುದು. ನೋಡಿ, ಧ್ಯಾನಕ್ಕೆ ಕೂತ್ಕೊಳ್ಳುವ ಉದ್ದೇಶ ಕೂಡ ಅದೇ. ಒಂದು ದೇಹವನ್ನು ಬೇರೆ ನಾವು ಏನೆಲ್ಲ ವಿಜುವಲೈಸೇಷನ್ ಎಲ್ಲ ಮಾಡಿಸ್ತಾರೆ ಈಗೆಲ್ಲ ಧ್ಯಾನದ ಹೆಸರಲ್ಲಿ, ಅದು ಯಾವುದು ಕೂಡ ಧ್ಯಾನ ಅಲ್ಲ. ಧ್ಯಾನ ಅಂತ ಹೇಳಿದರೆ ದೇಹವನ್ನು ಒಂದು ಕಡೆ ಕೂರಿಸುವುದು. ದೇಹವನ್ನು ಒಂದು ಕಡೆ ಕೂರಿಸಿದಾಗ ದೇಹ ಒದ್ದಾಡ್ತದೆ. ದೇಹವನ್ನು ಒದ್ದಾಡುವಾಗ ಅದನ್ನು ಸುಮ್ಮನೆ ಕೂರಿಸಿ ಕೂರಿಸಿ ಅದಕ್ಕೆ ಅಭ್ಯಾಸ ಮಾಡಿ ಅಭ್ಯಾಸ ಮಾಡಿ ದೇಹಕ್ಕೆ ಅಭ್ಯಾಸ ಮಾಡಿದಾಗ ದೇಹ ಒಂದು ಕಡೆ ಕೂರ್ಲಿಕ್ಕೆ ಸ್ಟಾರ್ಟ್ ಆದಾಗ ಮನಸ್ಸು ಆಟೋಮೆಟಿಕಲ್ ಆಗಿ ಡೌನ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸಮಾಧಿ ಅಂತ ಹೇಳಿದರೆ, ತಪಸ್ಸು ಮಾಡೋದು ಅಂತ ಹೇಳಿದರೆ ಎಲ್ಲದರ ಉದ್ದೇಶ ಅದೇ. ಒಂದು ಕಡೆ ಕೂತು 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 ಯಾವತ್ತು ಎಲ್ಲ ದೇಹದ ಗಂಟುಗಳು ಸಡಿಲಾಗ್ತದ, ದೇಹ ಫುಲ್ ಫ್ಲೆಕ್ಸಿಬಲ್ ಆಗ್ತದೆ. ನೋಡಿ, ನಾವೀಗ ಯಾರನ್ನು ಹಿಪ್ನೋಸಿಸ್ ಮಾಡುವಾಗ ಅವರ ಮೈಂಡ್ ಹೇಗಿದೆ ಅಂತ ನೋಡಲಿಕ್ಕೆ ಅವರ ಬಾಡಿಯನ್ನು ಶೇಕ್ ಮಾಡಿ ಟೆಸ್ಟ್ ಮಾಡ್ತೇವೆ. ಟೆಸ್ಟ್ ಮಾಡಿದಾಗ ನಮಗೆ ಗೊತ್ತಾಗ್ತದೆ.
ಅವರ ಬಾಡಿಯಲ್ಲಿ ಎಷ್ಟು ಪ್ರೆಷರ್ ಇದೆ, ಎಷ್ಟು ಸಿ ಮನಸ್ಸು ರಿಜಿಡ್ ಆಗಿದೆ ಅಂತ. ಸೊ ಆ ರೀತಿ ದೇಹ ಯಾವತ್ತೂ ಲೂಸ್ ಆದಾಗ ಲೂಸ್ ಆದಾಗ ಲೂಸ್ ಆದಾಗ ಮೈಂಡಿದ್ದು ಕೂಡ ಲೂಸ್ ಆಗ್ತಾ ಹೋಗ್ತದೆ, ಮೈಂಡ್ ಕೂಡ ಮೈಂಡ್ ಕೂಡ ಶಾಂತ ಆಗ್ತಾ ಹೋಗ್ತದೆ. ಇದನ್ನೇ ರಿಲ್ಯಾಕ್ಸೇಷನ್ ಮೆಥಡನ್ನೆಲ್ಲ ಮಾಡೋದು. ಇದು ಒಂದು ರೀತಿಯಲ್ಲಿ ರಿಲ್ಯಾಕ್ಸೇಷನ್ ಮೆಥಡ್ ಮಾಡ್ತಾರೆ. ಇನ್ನೊಂದು ಇದೆ ಕೆಥಾರ್ಸಿಸ್ ಅಂತ. ಕೆಥಾರ್ಸಿಸ್ ಅಂತ ಹೇಳಿದ್ರೆ ಆ ಪ್ರೆಷರನ್ನು ಹೊರಗೆ ಹಾಕುವ ಮೂಲಕ ಅದರಿಂದ ಮುಕ್ತಿ ಪಡೆಯುವುದು. ದೇಹ ಮತ್ತು ಮನಸ್ಸು ಬೇರೆ ಬೇರೆ ಅಲ್ಲದ ಕಾರಣ ಮನಸ್ಸಲ್ಲಿ ಬರುವ ಸ್ಟ್ರೆಸ್ ದೇಹದಲ್ಲಿ ಕೂಡ ವ್ಯಕ್ತ ಆಗಬೇಕು. ಅದು ಇಲ್ಲದಿದ್ದರೆ ದೇಹದಲ್ಲಿ ಅದು ಗಂಟುಗಳನ್ನು ಸೃಷ್ಟಿ ಮಾಡ್ತದೆ, ಬ್ಲಾಕೇಜಸನ್ನು ಸೃಷ್ಟಿ ಮಾಡ್ತದೆ. ಸೊ ಈ ಕೋಪಗೃಹದ ಕನ್ಸೆಪ್ಟ್ ಏನಂತ ಹೇಳಿದರೆ, ನಮಗೆ ಅಂತ ತಿಳ್ಕೊಂಡಿರ್ತದೆ ಯಾವುದೋ ಒಂದು ರೂಮಿಗೆ ಹೋದ್ಲು ಅವಳು ಮಲಗಿ ಮಲಗಿದ್ಲು ಹಾಗೆಲ್ಲ. ಅವು ಅದಕ್ಕೆ ಅಂತಲೇ ಒಂದು ಜ ಹೇಗೆ ಜಿಮ್ಮಿಗೆ ಒಂದು ಸೆಂಟರ್ ಇರ್ತದ ಅದೇ ರೀತಿ ಆ ರಾಜರ ಇದರಲ್ಲಿ ಇರ್ತಿತ್ತು. ಈ ರಾಣಿಯರಿಗೆಲ್ಲ ಅವರಿಗೆ ಬಂದ ಸ್ಟ್ರೆಸ್ಸನ್ನು, ಅವರಿಗೆ ಬಂದ ದುಃಖವನ್ನು, ನೋವನ್ನು ಹೊರಗೆ ಹಾಕಲಿಕ್ಕೆ ಅವರಿಗೆ ಮೆಥಡ್ ಇಲ್ಲ. ಏ ಬೇರೆಯವರೆಲ್ಲ ನೋಡ್ತಾರೆ, ಒಂದು ಘನತೆ ಅಂತ ಇರ್ತದೆ, ಗೌರವ ಅಂತ ಇರ್ತದೆ. ಸೊ ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಯಾರಿಗೆ ಅಂಥ ಸ್ಟ್ರೆಸ್ ಬರ್ತದ, ಸ್ಟ್ರೆಸ್ಸನ್ನು ಹೊರಗೆ ಹಾಕ್ಬೇಕಂತ ಅನಿಸ್ತದ, ಅವರು ಆ ಪರ್ಟಿಕ್ಯುಲರ್ ಜಾಗಕ್ಕೆ ಹೋಗಿ ಅಲ್ಲಿ ಹೊರಗೆ ಹಾಕುದಂತ. ಈ ಕಾನ್ಸೆಪ್ಟ್ ಸೇಮ್ ಮಾಡರ್ನ್ ಸಿಸ್ಟಮಲ್ಲಿ ಏನಿದೆ ಅದೇ ಇದೆ. ಈಗ ನೀವು ಸರ್ಚ್ ಮಾಡಿ ನೋಡ್ಬೋದು ಗೂಗಲಲ್ಲೆಲ್ಲ, ಈಗ ಫಾರಿನಲ್ಲೆಲ್ಲ ಅಂಥ ಸೆಂಟರ್ಸ್ ಬಂದಿದೆ. ಕೆಲವು ರೆಸ್ಟೋರೆಂಟ್ಗಳಿದೆ, ಆ ರೆಸ್ಟೋರೆಂಟಲ್ಲಿ ಹೋಗಿ ನೀವು ಕಪ್ಪು ಕಪ್ಪು ಸಾಸರ್, ಗ್ಲಾಸ್ ಯಾವುದನ್ನು ಕೂಡ ಒಡೆದಾಕ್ಬೋದು, ಎಷ್ಟು ಬೇಕಾದರೂ ಒಡೆದಾಕ್ಬೋದು, ಮತ್ತೆ ಅದಕ್ಕೆ ಪೇಮೆಂಟ್ ಮಾಡಿ ಬಂದರೆ ಆಯಿತು ಅಂತ ಹೇಳಿದರೆ, ನಿಮಗೆ ಒಂದು ಕಪ್ಪನ್ನು ಸಾಸರನ್ನು ಒಡೆದಾಕ್ಬೇಕಂತ ಅನಿಸ್ತದೆ, ಬಟ್ ಮನೆಯಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ. ಯಾಕೆಂತ ಹೇಳಿದರೆ ನಾವು ನಾಗರಿಕತೆಯನ್ನು ಫೀಲ್ ಮಾಡ್ತಾ ಇರ್ತೇವೆ, ನಮಗೆ ಅದು ಅದನ್ನು ಎಕ್ಸ್ಪ್ರೆಸ್ ಮಾಡಲಿಕ್ಕೆ ಆಗೋದಿಲ್ಲ. ಅಂಥವರಿಗೆಲ್ಲ ಇಂಥ ಸೆಂಟರ್ಸ್ ಎಲ್ಲ ಮಾಡಿದ್ದಾರೆ, ಫೇಮಸ್ ಆಗ್ತಾ ಉಂಟು ಈಗ ಯುರೋಪಿಯನ್ ಕಂಟ್ರೀಸಲ್ಲೆಲ್ಲ. ಮತ್ತು ಇನ್ನೊಂದಿದೆ ಸೌಂಡ್ ಪ್ರೂಫ್ ರೂಮ್ ಅಂತ. ಆ ಸೌಂಡ್ ಪ್ರೂಫ್ ರೂಮಲ್ಲಿ ಹೋಗಿ ನೀವು ಎಷ್ಟು ಬೇಕಾದರೂ ಬೊಬ್ಬೆ ಹೊಡಿಬಹುದು, ಯಾರಿಗೆ ಬೇಕಾದರೂ ಬೈಬಹುದು, ಎಂಥ ಕೆಟ್ಟ ಬೈಗುಳ ಬೇಕಾದರೂ ಯೂಸ್ ಮಾಡ್ಬೋದು, ಅದು ಹೊರಗೆ ಕೇಳುವುದಿಲ್ಲ. ನೋಡಿ, ಈಗ ನೀವು ನಿಮ್ಮನ್ನೇ ನೀವು ಕೇಳ್ಕೊಳ್ಳಿ, ಈಗ ನಿಮಗೆ ಒಂದು ಯಾರಿಗಾದ್ರೂ ಬೈಬೇಕಂತ ಅನಿಸ್ತದೆ, ಬೇಡದ್ದೆಲ್ಲ ಜೋರಲ್ಲಿ ಬೊಬ್ಬೆ ಹೊಡೆಯುವ ಅಂತ ಅನಿಸ್ತದೆ, ಆಗ್ತದೆ ನಮಗೆ? ಅಂಥ ಪ್ರೈವೇಸಿ ಇಲ್ಲ ನಮಗೆ. ಸೊ ಅಂಥ ಸೆಂಟರ್ಗಳಿಗೆಲ್ಲ ಹೋಗಿ ಅಲ್ಲಿ ಎಷ್ಟು ಬೇಕಾದ್ರೂ ನೀವು ಬೊಬ್ಬೆ ಹೊಡಿಬೋದು, ಬೈಬೋದು, ಬೇಡದ ವರ್ಡೆಲ್ಲ ಯೂಸ್ ಮಾಡ್ಬೋದು, ಯಾವುದನ್ನೆಲ್ಲ ನೀವು ಮಾಡಲಿಕ್ಕೆ ಆಗೋದಿಲ್ಲ ಅದನ್ನೆಲ್ಲ ಮಾಡ್ಬೋದು, ಅದು ಹೊರಗೆ ಏನು ಕೇಳು ಕೇಳುವುದಿಲ್ಲ, ಫೀಸ್ ಕೊಟ್ಟು ಬರುವುದು. ಇನ್ನೂ ಅನೇಕ ಇದೆ, ಫೈಟ್ ಕ್ಲಬ್ ಅಂತ ಇದೆ, ಅಲ್ಲಿ ಹೋಗಿ ಬಾಡಿ ಬಿಲ್ಡರ್ಸ್ ಎಲ್ಲ ಅಲ್ಲಿ ಇದ್ದಾರೆ, ಅವರು ನಿಮ್ಮ ಕೈಯಲ್ಲಿ ಪೆಟ್ಟು ತಿಂತಾರೆ, ನೀವು ಎಷ್ಟು ಬೇಕಾದರೂ ಹೊಡಿಬೋದು ಅವರಿಗೆ, ಅವರಿಗೆ ಹೊಡೆದು ಫೀಸ್ ಕೊಟ್ಟು ಬಂದರೆ ಆಯಿತು ಅಂತ ಹೇಳಿದರೆ, ನಾವು ಯಾವುದನ್ನೀಗ ಕಾಮಿಡಿ ಅಂತ ಹೇಳ್ತೇವ, ಇನ್ನೊಂದು ಹತ್ತು ವರ್ಷದಲ್ಲಿ ಅದು ಭಾರತದಲ್ಲಿ ಕೂಡ ನಾರ್ಮಲ್ ಆಗ್ತದೆ. ಯಾಕೆಂತ ಹೇಳಿದರೆ ಹಿಂದಿನ ಕಾಲದಲ್ಲಿ ನಾವು ಯಾವುದನ್ನೆಲ್ಲ ನೆಗಡ್ತಾ ಇದ್ದೇವೋ ಅದೊಂದು ಐದು ಹತ್ತು ವರ್ಷದಲ್ಲಿ ಈಗ ಭಾರತದಲ್ಲಿ ಕೂಡ ಕಾಮನ್ ಆಗಿದೆ. ಇನ್ನು ಯಾರಾದರೂ ನಾನು ಮಾತ್ರ ನಿಂಗದೆ ಮಲಗ್ತೇನೆ ಅಂತ ಹೇಳಿದರೆ ಕೂಡ ಇನ್ನೊಂದು ಇಪ್ಪತ್ತು ವರ್ಷದ ನಂತರ ಕಾಮಿಡಿ ಆಗ್ಬೋದು, ಸಾಧ್ಯ ಇಲ್ಲ ಅದಂತ. ಯಾಕೆಂತ ಹೇಳಿದರೆ ಅಷ್ಟು ಸ್ಟ್ರೆಸ್ ಅದೆಲ್ಲ ಕಾಮನ್ ಆಗಿದೆ ಈಗ.
ಇನ್ನೂ ಕೆಲವೆಲ್ಲ ಇದೆ, ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಸಿಗ್ಬೋದು ನಿಮಗೆ. ಅಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದರೆ, ನೀವು ಟಿ ವಿ ಅದು ಇದೆಲ್ಲ ಇಟ್ಟಿರ್ತಾರೆ. ಅಂದರೆ ಅದು ಸೆಕೆಂಡ್ ಹ್ಯಾಂಡೇ ಏನೋ ಗೊತ್ತಿಲ್ಲ ನನಗೆ. ಆ ಎಲ್ಲ ಟಿ ವಿಯನ್ನೆಲ್ಲ ಇಟ್ಟಿರ್ತಾರೆ. ಅದನ್ನೆಲ್ಲ ನೀವು ಹೋಗಿ ಒಡೆದಾಕ್ಬೋದು. ಟಿ ವಿಯನ್ನು ಒಡೆದಾಕ್ಬೋದು, ಮತ್ತು ಬಲ್ಬನ್ನು, ಲೈಟನ್ನು, ಯಾವುದನ್ನು ಬೇಕಾದ್ರೂ ಒಡೆದಾಕ್ಬೋದು, ಏನು ಬೇಕಾದರೂ ಮಾಡ್ಬೋದು. ಫೀಸ್ ಕೊಟ್ಟು ಬಂದರೆ ಆಯಿತು. ಸೊ ಇಂಥ ಕ್ಲಬ್ಗಳೆಲ್ಲ ಇದೆ. ಅಥವಾ ಕೆಲವು ಕಡೆ ನೀವು ನಿಮ್ಮ ಮೈ ಮೇಲಿನ ಬಟ್ಟೆಯನ್ನೆಲ್ಲ ಬೀಸಾಡಿ ನೆಲದಲ್ಲಿ ಹೊರಳಾಡ್ಬೋದು, ಪಲ್ಟಿ ಹೊಡೆಬೋದು, ಏನು ಬೇಕಾದರೂ ಮಾಡ್ಬೋದು, ಯಾರು ನಿಮ್ಮನ್ನು ನೋಡೋದಿಲ್ಲ ಅಂತ. ಅಂತ ಹೇಳಿದರೆ ನಮಗೆ ಏನೆಲ್ಲ ಪ್ರೆಷರ್ ಇರ್ತದೆ, ಏನೆಲ್ಲ ಹೊರಗೆ ಹಾಕ್ಬೇಕಂತ ಇರ್ತದ, ನಿಮಗೆ ಗೊತ್ತಿರ್ಲಿಕ್ಕಿಲ್ಲ ಹಾಗೆ ಆಗ್ತದೆ ಅಂತ. ಬಟ್ ಅದರ ವಿಷಯವೇ ಬೇರೆ. ಇದೆಲ್ಲ ಇದಕ್ಕೆ ಕೆಥಾರ್ಸಿಸ್ ಅಂತ ಹೇಳೋದು. ಇದೆಲ್ಲ ಸ್ಟ್ರೆಸ್ ರಿಲೀಸಿಂಗ್ ಮೆಥಡ್ಸ್. ಯಾವತ್ತೂ ಕೂಡ ನಾವು ಕೂಡ ಹಾಗೆ, ನಾವು ಸ್ಟ್ರೆಸ್ಸನ್ನು ಒಳಗೆ ಇಟ್ಕೊಳ್ಬಾರ್ದು ಯಾವತ್ತೂ ಕೂಡ. ಹೊರಗೆ ಹಾಕ್ಲಿಕ್ಕೆ ವಾರಕ್ಕೆ ಒಮ್ಮೆ ಆದರೂ ನಾವು ಅದನ್ನು ಹೊರಗೆ ಹಾಕ್ಬೇಕು. ಇಲ್ಲದಿದ್ದರೆ ನೀವು ಎಷ್ಟು ಧ್ಯಾನ ಮಾಡಿದರೆ ಕೂಡ, ಏನು ಮಾಡಿದರೆ ಕೂಡ, ನೀವು ಯಾವುದರಲ್ಲಿ ಕೂಡ ಡೀಪಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಬಾಡಿ ಲೆವೆಲಲ್ಲೇ ಇರ್ತೇವೆ ನಾವು. ಸೊ ಇದಕ್ಕೆ ಕೋಪಗ್ರಹ ಅಂತ ಹೇಳೋದು. ಅಲ್ಲಿ ದಶರಥ ಹೋಗಿ ನೋಡುವಾಗ ಆಕೆ ಕೂದಲೆಲ್ಲ ಬಿಟ್ಕೊಂಡು ಕೊಳೆ ಬಟ್ಟೆ ಹಾಕಿಕೊಂಡು ಮಣ್ಣಲ್ಲಿ ಹೊರಳಾಡ್ತಿದ್ಲಂತೆ. ಅಷ್ಟು ದೊಡ್ಡ ಅರಮನೆಯಲ್ಲಿ ಆ ಕೋಣೆಯನ್ನು ಗುಡಿಸುವವರು ಯಾರು ಇಲ್ವಾ? ಅದಲ್ಲ, ಮಣ್ಣಲ್ಲಿ ಹೊರಳಾಡೋದು ಅಂತ ಹೇಳಿದ್ರೆ ಅದೇ ಕೆಥರ್ಸಿಸ್. ಮಣ್ಣಲ್ಲೇ ಹೊರಳಾಡಬೇಕು ಬೇಕಾದಾಗೆ. ನೀವು ಒಮ್ಮೆ ವಾರಕ್ಕೆ ಒಮ್ಮೆ ಆದರೂ ಕೂಡ ಅಥವಾ ತಿಂಗಳಿಗೆ ಒಮ್ಮೆ ಆದರೂ ಕೂಡ ಯಾವತ್ತಾದರೂ ನೀವು ಕೂಡ ಅದನ್ನು ಮಾಡ್ಬೋದು. ಯಾಕೆ ಅಂತ ಹೇಳಿದ್ರೆ ನಾವುಗೆ ನಮಗೆ ಕ್ಲಾಸಲ್ಲೆಲ್ಲ ಅದನ್ನು ಮಾಡಿಸ್ಲಿಕ್ಕೆ ಆಗುದಿಲ್ಲ. ನಾನು ಲೈವಲ್ಲಿ ಒಮ್ಮೆ ಮಾಡಿಸಿದ್ದೆ ಇದರಲ್ಲಿ, ಸಾರಿ ಲೈವಲ್ಲೆಲ್ಲ ಆನ್ಲೈನ್ ಕ್ಲಾಸಲ್ಲಿ. ದೇಹವನ್ನು ಪೂರ್ತಿ ಬಿಟ್ಬಿಡ್ಬೇಕು. ದೇಹ ಮಾತಾಡ್ತದೆ ಆಗ. ನೀವು ದೇಹವನ್ನು ಇಟ್ಕೊಂಡಿರ್ತೀರಿ ಯಾವಾಗ ನೋಡಿದ್ರು, ಯಾರೇನು ತಿಳ್ಕೊಳ್ತಾರ, ನಾವು ಹೊಟ್ಟೆ ಸ್ವಲ್ಪ ದೊಡ್ಡದಿದ್ರೆ ಅದನ್ನು ಹೇಳ್ಕೊಂಡು ನಿಂತಿರ್ತೇವೆ. ದೇಹವನ್ನು ಯಾವತ್ತು ಟೈಟ್ ಮಾಡ್ತಾ ಇರ್ತೇವೆ. ದೇಹ ಟೈಟ್ ಮಾಡಿದಾಗ ಟೈಟ್ ಮಾಡಿದಾಗ ಮೈಂಡಲ್ಲಿ ಪ್ರೆಷರ್ ಕ್ರಿಯೇಟ್ ಆಗ್ತದೆ. ಅರ್ಥ ಆಯ್ತಾ? ಸೊ ದೇಹವನ್ನು ಬಿಡುವುದನ್ನು ಅಭ್ಯಾಸ ಮಾಡಬೇಕೊಳ್ಬೇಕು. ಅದನ್ನು ನಿಂತು ಕೂಡ ಮಾಡ್ಬೋದು. ಇಲ್ಲದಿದ್ದರೆ ಪೂರ್ತಿ ದೇಹವನ್ನು ಒಮ್ಮೆಲೆ ಸತ್ತಾಗ ಹೇಗೆ ಬೀಳ್ತೇವ ಆ ರೀತಿ ಬಿದ್ಕೊಳ್ಬೇಕು ನೆಲದಲ್ಲಿ. ಪೂರ್ತಿ ಪೂರ್ತಿ ಅಂದರೆ ಇಡೀ ದೇಹವನ್ನು ಡೆಡ್ ಅಂತ ತಿಳ್ಕೊಳ್ಬೇಕು. ಪೂರ್ತಿ ದೇಹದ ಬಂಧನವನ್ನು ಬಿಡಬೇಕು. ಅದಕ್ಕೆ ನ್ಯಾಸ ಧ್ಯಾನ ಅಂತ ಕೂಡ ಒಂದು ಅದ್ಭುತವಾದ ಧ್ಯಾನ ಇದೆ. ಅದನ್ನೀಗ ನಾನು ಹೇಳಿದರೆ ಮತ್ತೆ ಅದನ್ನು ಬೇರೆ ರೀತಿ ನೀವು ತಿಳ್ಕೊಳ್ತೀರಿ. ಆದರೆ ಹಾಗೆಲ್ಲ ಅದು ಮಲಗಿ ದೇಹದ ಇಪ್ಪತ್ತಾರು ಅಂಗಗಳಿಗೆ, ದೇಹದ ಇಪ್ಪತ್ತಾರು ಶಕ್ತಿ ಕೇಂದ್ರಗಳಿಗೆ ಪಾಯಿಂಟ್ ಟು ಪಾಯಿಂಟ್ ಅದನ್ನು ಮಾಡ್ಕೊಂಡು ಬರೋದು ತುಂಬ ಸುಲಭ ಕೂಡ, ತುಂಬ ಕಷ್ಟ ಕೂಡ ಅದು. ಆ ಕನ್ಸಂಟ್ರೇಷನ್ ಮಾಡುವಂಥದ್ದು ಒಂದೊಂದೇ ಅಂಗಗಳಿಗೆ. ಇದರಿಂದ ಕೂಡ ದೇಹದಲ್ಲಿ ಶಕ್ತಿ ಸಂಚಲನೆ ಆಗ್ತದೆ, ಆ ಸ್ಟ್ರೆಸ್ ಎಲ್ಲ ಇಟ್ಕೊಂಡದೆಲ್ಲ ಬಿಡ್ತದೆ. ಫಾರ್ ಎಕ್ಸಾಂಪಲ್, ಈಗ ನಾವು ಇದು ಮುಖ ಇದೆ ಅಲ್ಲ, ನಾವು ಚಂದ ಕಾಣ್ಬೇಕಂತೇಳಿ ನೋಡಿ, ಸತ್ತ ಹೆಣ ಹೇಗಿರ್ತದೆ, ಬಾಯಿ ಹೀಗೆ ಬಿಟ್ಟಿರ್ತದೆ, ಹೌದಲ್ವಾ? ಯಾರಾದ್ರೂ ಪ್ರಜ್ಞೆ ತಪ್ಪಿದ್ರೆ ಅಥವಾ ಮಲಗಿದ್ರೆ ಅವನು ಕೂಡ ಬಾಯಿ ಹೀಗೆ ಬಿಟ್ಟಿರ್ತದೆ. ನಾವು ಎಚ್ಚರ ಇರುವಾಗ ಏನು ಮಾಡ್ತೇವೆ, ಸ್ಟೈಲ್ ಕಾಣ್ಬೇಕಂತೇಳಿ ಮುಖವನ್ನು ಹೀಗೆ ಇಟ್ಕೊಳ್ತೇವೆ. ನಮಗೆ ಗೊತ್ತಿರೋದಿಲ್ಲ ಎಷ್ಟು ಸ್ಟ್ರೆಸ್ ಬಿಲ್ಡಪ್ ಆಗ್ತದೆ ಅಂತ ಹೇಳಿದ್ರೆ ಈ ಜಾ ಏರಿಯಾದಲ್ಲಿ.
ಹೈಯೆಸ್ಟ್ ಸ್ಟ್ರೆಸ್ ಸ್ಟಾಕ್ ಆಗುವುದು ಅಲ್ಲಿ. ನಾವು ಅದನ್ನು ಕೂಡ ಒಮ್ಮೆ ಲೂಸ್ ಬಿಟ್ಟರೆ ನಮಗೆ ಎಳೆದಾಗೆ ಆಗ್ತದೆ ಒಂದು ಸೈಡಿಗೆ. ಕೆಲವರಿಗೆ ನಿದ್ದೆಯಲ್ಲಿ ಮಲಗಿದಾಗ ಎಳೆದಾಗೆ ಆಗ್ತದೆ, ಅದು ಕೂಡ ಹಾಗೆ ಸ್ಟ್ರೆಸ್ ರಿಲೀಸ್ ಆಗುವುದು, ಅದು ಇಲ್ಲಿ ಇಟ್ಕೊಂಡದ್ದು. ಅರ್ಥ ಆಯ್ತಲ್ವಾ? ಸೊ ಆದಷ್ಟು ಉಂಟಲ್ಲ ನಮ್ಮ ದೇಹವನ್ನು ನಾವು ದೇಹ ಮನಸ್ಸು ಮನಸ್ಸು ಅಂತ ಹೇಳ್ತೇವೆ, ಮನಸ್ಸಲ್ಲ ದೇಹವನ್ನು ಮೊದಲು ಶುದ್ಧಿ ಮಾಡಲಿಕ್ಕೆ ಕಲಿ ಕಲಿಬೇಕು. ದೇಹದಲ್ಲಿ ಸ್ಟ್ರೆಸ್ ಬಿಲ್ಡಪ್ ಆದರೆ, ಫಾರ್ ಎಕ್ಸಾಂಪಲ್ ಈಗ ನೋಡಿ, ನಾನು ಹೇಳುವುದನ್ನು ನೀವು ತಪ್ಪು ತಿಳ್ಕೊಬೇಡಿ, ಕೆಲವು ವರ್ಡ್ ಎಲ್ಲ ಇರ್ತದೆ. ನಾವು ಒಂದು ಮಧ್ಯಮ ವರ್ಗದಲ್ಲಿ ಹುಟ್ಟಿದವ್ರಿಗೆ ನೋಡಿ, ತುಂಬ ಅಂದರೆ ನಾನು ಹಣದ ವಿಷಯ ಅಥವಾ ಜಾತಿ ವಿಷಯ ಮಾತಾಡ್ತಾ ಇಲ್ಲ, ಒಂದು ಮನುಷ್ಯನ ಇದರಲ್ಲಿ ಮಾಡೋದು. ಒಂದು ತುಂಬ ಏನು ಕೆಳಮಟ್ಟದಲ್ಲಿ ಇರ್ತಾರೆ, ಎಲ್ಲೆಲ್ಲಿ ಮಲಗುವವರು, ಎಲ್ಲೆಲ್ಲಿ ಎದ್ದು ಹೋಗುವವರು, ಅಲೆಮಾರಿಗಳು ಈ ರೀತಿ ಇದ್ದವರು, ಅವರಿಗೆ ಮತ್ತು ತುಂಬ ಶ್ರೀಮಂತರಿರ್ತಾರಲ್ವಾ, ಅವರಿಗೆ ವ್ಯತ್ಯಾಸ ಇಲ್ಲ. ಅರ್ಥ ಆಯ್ತಾ? ನೋಡಿ, ಅವರು ಕೂಡ ಹುಡುಗ ಹುಡುಗಿ ಇಬ್ಬರು ಕೂಡ ಗಂಡಸು ಹೆಂಗಸು ಅಂತ ಭೇದ ಇರುವುದಿಲ್ಲ. ಅರ್ಥ ಆಯ್ತಲ್ವ? ಈಗ ರೋಡಲ್ಲಿ ಕೆಲಸ ಮಾಡುವವರೆಲ್ಲ ಆಗ ಹುಡುಗ ಹುಡುಗಿ ಅಂತ ವ್ಯತ್ಯಾಸ ಇರುವುದಿಲ್ಲ. ರಾತ್ರಿ ಹನ್ನೆರಡು ಗಂಟೆಗೆ ಬೇಕಾದ್ರೆ ಅವರು ಕೆಲಸ ಮಾಡ್ತಾ ಇರ್ತಾರೆ, ಒಟ್ಟಿಗೆ ಇರ್ತಾರೆ. ತುಂಬ ರಿಚ್ ಸೊಸೈಟಿಯಲ್ಲಿ ಕೂಡ ಹಾಗೆ ಒಟ್ಟಿಗೆ ಇರ್ತಾರೆ, ಒಟ್ಟಿಗೆ ಗಂಡು ಹೆಣ್ಣು ಕುಡಿತಾರೆ ತುಂಬ ರಿಚ್ ಸೊಸೈಟಿಯಲ್ಲಿ. ತುಂಬ ಕೆಳ ಹಂತದಲ್ಲಿ ಕೂಡ ಗಂಡ ಹೆಂಡತಿ ಇಬ್ಬರು ಕೂಡ ಕುಡಿತಾರೆ, ಹುಡುಗ ಹುಡುಗಿ ಇಬ್ಬರು ಕೂಡ ಕುಡಿತಾರೆ. ಅರ್ಥ ಆಯ್ತಲ್ವಾ? ಮತ್ತೆ ಎಲ್ಲ ನೋಡಿದ್ರೆ, ಯಾವುದನ್ನು ನೀವು ನೋಡಿದ್ರೆ ಕೂಡ ತುಂಬ ಹೈ ಸೊಸೈಟಿಯಲ್ಲಿ ಮತ್ತು ತುಂಬ ಲೋ ಸೊಸೈಟಿಯಲ್ಲಿ ಯಾವುದೇ ವ್ಯತ್ಯಾಸ ಇರುವುದಿಲ್ಲ. ಎಲ್ಲ ರಿಸ್ಟ್ರಿಕ್ಷನ್ಸ್ ಕಂಡೀಷನ್ಸ್ ಎಲ್ಲ ಇರುವುದು ಮಧ್ಯಮ ವರ್ಗದವರಿಗೆ. ಅರ್ಥ ಆಯ್ತಲ್ವಾ? ಅವರಿಗೆ ರಾತ್ರಿ ಆದರೆ ಮನೆಗೆ ಬರ್ಬೇಕಂತಿಲ್ಲ. ಈ ಕೆಳ ಸೊಸೈಟಿಯಲ್ಲಿ ಕೂಡ ಹಾಗೆ. ಕೆಳ ಸೊಸೈಟಿ ಅಂತ ಹೇಳಿದ್ರೆ ನೀನು ಜಾತಿ ಗೀತಿ ಅಂತ ತಿಳ್ಕೊಳ್ಬೇಡಿ, ಅರ್ಥ ಆಯ್ತಲ್ವಾ? ನಾನು ಹೇಳಿದ್ದು ಒಂದು ಬದುಕುವ ರೀತಿಯಲ್ಲಿ ಅವರಿಗೆ ಕೂಡ ಇರುವುದಿಲ್ಲ. ರಾತ್ರಿ ಆಯಿತು ಇನ್ನು ಹುಡುಗರೊಟ್ಟಿಗೆ ಹೋಗ್ಬಾರ್ದು, ಗಂಡಸರೊಟ್ಟಿಗೆ ಇರಬಾರ್ದು, ಆ ರೀತಿ ಇಲ್ಲ. ರೋಡಲ್ಲೆಲ್ಲ ಮಲಗುವವರು ಎಲ್ಲ ಒಟ್ಟಿಗೆ ಮಲಗಿರ್ತಾರೆ, ಹೌದಲ್ವಾ? ಮಿಡ್ಲ್ ಕ್ಲಾಸಲ್ಲಿ ಎಲ್ಲ ರಿಸ್ಟ್ರಿಕ್ಷನ್ಸ್ ಇರುವುದು. ಈ ರಿಸ್ಟ್ರಿಕ್ಷನ್ ಅಲ್ಲ ಇರುವುದು ಒಳ್ಳೇದು, ನಾನು ಇರುವುದು ತಪ್ಪು ಸರಿ ಅಂತ ಹೇಳ್ತಾ ಇಲ್ಲ. ಬಟ್ ಏನಾಗ್ತದೆ ಅಂತ ಹೇಳಿದ್ರೆ, ಈ ರಿಸ್ಟ್ರಿಕ್ಷನ್ನೇ ನಮ್ಮಲ್ಲಿ ಆ ಗಂಟನ್ನು ಜಾಸ್ತಿ ಮಾಡ್ತಾ ಹೋಗ್ತದೆ. ಮನುಷ್ಯ ಬೆಳೆದಂತೆಲ್ಲ, ಸೊಫಿಸ್ಟಿಕೇಟೆಡ್ ಸಿವಿಲೈಸ್ಡ್ ಆದಾಗೆಲ್ಲ ಆ ಗಂಟುಗಳು ಜಾಸ್ತಿ ಆಗ್ತಾ ಹೋಗ್ತದೆ. ಇದು ಪ್ರೆಷರನ್ನು ಕ್ರಿಯೇಟ್ ಮಾಡ್ತದೆ. ಆದ್ರಿಂದ ವಾರಕ್ಕೊಮ್ಮೆ ಆದರೂ ನೀವು ಆ ಪ್ರೆಷರನ್ನು ರಿಲೀಸ್ ಮಾಡಬೇಕು. ಸೀದಾ ನೆಲದಲ್ಲಿ ಬಿದ್ಕೊಳ್ಳಿ, ಸತ್ತಾಗೆ ಪೂರ್ತಿ ಬಿಟ್ಬಿಡಿ, ಬಾಡಿಯನ್ನು ಪೂರ್ತಿ ಬಿಟ್ಬಿಡಿ, ಆಟೋಮೆಟಿಕಲಿ ಬಾಡಿ ಮಾತಾಡಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನಿಮ್ಮ ಕೈಯಲ್ಲಿ, ತಲೆಯಲ್ಲಿ, ಕಾಲಲ್ಲಿ ಚಲನೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದನ್ನೆಲ್ಲ ಬಿಡಬೇಕು ಆಗ್ಲಿಕ್ಕೆ, ಯಾವುದನ್ನು ನಿಲ್ಲಿಸ್ಲಿಕ್ಕೆ ಹೋಗಬಾರ್ದು. ಮುಖ ಎಳೆದಾಗೆ ಆಗ್ತದೆ, ಕೈಕಾಲು ಅಲ್ಲಾಡ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಎದ್ದು ಎದ್ದು ಬೀಳಲಿಕ್ಕೆ ಆಗ್ತದೆ, ಏನೇನೆಲ್ಲ ಆಗ್ತದೆ, ಪ್ರೆಷರ್ ರಿಲೀಸ್ ಆಗ್ತಾ ಹೋಗ್ತದೆ. ಅದು ರಿಲೀಸ್ ಆದಷ್ಟು ನಿಮಗೆ ಶಾಂತಿ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ ಮೈಂಡಲ್ಲಿ.
ಅಥವಾ ಕೆಲವು ವರ್ಡ್ಗಳಿರ್ತದೆ, ಕೆಲವು ಶಬ್ದಗಳಿರ್ತದೆ, ನಮಗೆ ಅದನ್ನು ಹೇಳಿರ್ತಾರೆ, ಅದನ್ನು ಹೇಳ್ಬಾರ್ದು ಹೇಳ್ಬಾರ್ದು ಹೇಳ್ಬಾರ್ದು, ನಮಗೆ ಕೂಡ ಅದು ನಿಂತಿರ್ತದೆ. ಈಗ ನಮಗೆ ಒಬ್ಬರೇ ಕೂತಾಗ ಕೂಡ ಅದನ್ನು ಹೇಳುವ ಅಂತ ಹೇಳಿದರೆ ನಮಗೆ ಹೇಳಲಿಕ್ಕೆ ಆಗುದಿಲ್ಲ ಬಾಯಿಯಿಂದ. ಸೊ ಅಂಥ ವರ್ಡ್ಗಳನ್ನು ಕೂಡ ನೀವು ಮನೆಯಲ್ಲಿ ಬಾಗಿಲು ಹಾಕ್ಕೊಂಡು ರೂಮಲ್ಲಿ ಒಬ್ಬರೇ ಕನ್ನಡಿ ಎದುರು ನಿಂತು ಕನ್ನಡಿಯಲ್ಲಿ ನೋಡ್ತಾ ಸ್ವಲ್ಪ ನಿಮಗೆ ಮಾತ್ರ ಕೇಳುವಾಗ, ಇನ್ನು ಇಡೀ ಊರಿಗೆ ಕೇಳುವಾಗ ಹೇಳ್ಬೇಡಿ, ನಿಮಗೆ ಮಾತ್ರ ಕೇಳುವಾಗೆ ಕನ್ನಡಿಯಲ್ಲಿ ನೋಡಿ ಅದನ್ನು ಹೇಳಿ ಒಮ್ಮೆ ಬಾಯಲ್ಲಿ ನೋಡಿ. ಎಷ್ಟು ನಾನು ನಿಮಗೆ ದೊಡ್ಡ ದೊಡ್ಡದು ಅದು ಇದೆಲ್ಲ ಹೇಳ್ಬೋದು, ಬಟ್ ನಾನು ಯಾಕೆ ಹೇಳುವುದಿಲ್ಲ ಅಂತ ಹೇಳಿದರೆ ಅದೆಲ್ಲ ಯೂಸ್ ಇಲ್ಲ. ಯಾವುದು ನಿಮಗೆ ಯೂಸ್ ಆಗ್ತದ ಅದು ಮಾತ್ರ ನಿಮಗೆ ಬೇಕಾದದ್ದು, ಹೌದಲ್ವಾ? ಒಮ್ಮೆ ನೋಡಿ ಎಷ್ಟು ನಿಮಗೆ ಒಂದು ಆರಾಮ ಅನ್ನಿಸ್ತದೆ, ಒಮ್ಮೆ ಎಷ್ಟು ಶಾಂತಿ ಅನ್ನಿಸ್ತದೆ ಒಳಗಿಂದ ಅಂತ ಹೇಳಿದರೆ, ಖಾಲಿ ಆ ಒಂದು ವರ್ಡ್ ಅಂತಲ್ಲ, ಆ ವರ್ಡಿನೊಟ್ಟಿಗೆ ಎಷ್ಟೋ ವಿಷಯಗಳು ಬ್ಲಾಕ್ ಆಗಿರ್ತದೆ ನಿಮ್ಮದು. ಸೊ ಇದನ್ನೆಲ್ಲ ಮಾಡಿ ಬಾಡಿಯನ್ನು ರಿಲೀಸ್ ಮಾಡಲಿಕ್ಕೆ ಟ್ರೈ ಮಾಡಬೇಕು, ಬಾಡಿಯನ್ನು ಲೂಸ್ ಮಾಡಲಿಕ್ಕೆ ಟ್ರೈ ಮಾಡಬೇಕು. ನಂತರ ನೀವು ಧ್ಯಾನ ಮಾಡಿದರೆ ಅಥವಾ ಏನು ಮಾಡಿದರೆ ಕೂಡ ನೀವು ಕ್ಲಿಯರ್ ಇರ್ತೀರಿ ಅಂತ ಹೇಳಿದರೆ ನಿಮ್ಮಲ್ಲಿ ಆ ಗಂಟುಗಳಿರುವುದಿಲ್ಲ. ಬಾಡಿಯನ್ನು ಲೂಸ್ ಮಾಡಲಿಕ್ಕೆ ಅಭ್ಯಾಸ ಮಾಡಬೇಕು. ಎಷ್ಟು ಬಾಡಿಯನ್ನು ಲೂಸ್ ಮಾಡ್ತೀರಾ ಅಷ್ಟು ನಿಮಗೆ ಮೈಕೈ ನೋವು ಬರುವುದು, ಬಾಡಿಯಲ್ಲಿ ಪೇನ್ ಬರುವುದು ಅಥವಾ ಸ್ಟ್ರೆಸ್ ಇದೆಲ್ಲ ಆದಷ್ಟು ಕಮ್ಮಿ ಆಗ್ತಾ ಕಮ್ಮಿ ಆಗ್ತಾ ಕಮ್ಮಿ ಆಗ್ತಾ ಹೋಗ್ತದೆ. ಆದ್ದರಿಂದ ನೀವು ಕೂಡ ಕೈಕೇಯ ಥರ ಎಲ್ಲಿ ಮಣ್ಣಲ್ಲಿ ಕೂದಲು ಬಿಟ್ಕೊಂಡು ಹೊರಳಾಡಬೇಕಂತಿಲ್ಲ. ಮನೆಯಲ್ಲಿ ಯಾರು ಇಲ್ಲದ ಹೊತ್ತು ಗೃಹಿಣಿಯರೆಲ್ಲ ಜಾಸ್ತಿ, ಯಾಕೆಂತ ಹೇಳಿದ್ರೆ ಪ್ರೆಷರೆಲ್ಲ ಕ್ರಿಯೇಟ್ ಆಗೋದು ಗೃಹಿಣಿಯರಿಗೆ. ಗಂಡಸರು ಹೋಗಿ ಮ ಏನಾದ್ರು ಸಂಜೆ ನೈಂಟಿ ಏನಾದರೂ ಹಾಕಿ ಬರ್ತಾರೆ, ಹೌದಲ್ವಾ? ಹೆಂಗಸರಿಗೆ ಪ್ರೆಷರ್ ಕ್ರಿಯೇಟ್ ಆಗೋದು. ಸೊ ಯಾರಿಲ್ಲದ ಹೊತ್ತಲ್ಲಿ ಸ್ವಲ್ಪ ಮನೆದು ಬಾಗಿಲಾಕಿ ಸ್ವಲ್ಪ ಹೊತ್ತು ನೆಲದಲ್ಲಿ ಬೀಳಬೇಕು, ಆ ರೀತಿ ಬಿದ್ದು ಹೊರಳಾಡಬೇಕು. ಹೊರಳಾಡೋದು ಅಂತೇಳಿ ನೀವು ಹೊರಳಾಡ್ಲಿಕ್ಕೆ ಹೋಗ್ಬಾರ್ದು, ಬಾಡಿ ಆಟೋಮೆಟಿಕಲಿ ಹೊರಳಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಖಾಲಿ ದೇಹವನ್ನು ಲೂಸ್ ಬಿಡಲಿಕ್ಕೆ ಇರುವುದು. ನಾವು ದೇಹದ ಮೇಲೆ ನಾವು ಇಟ್ಕೊಂಡು ಅದನ್ನು ನಿಲ್ಲಿಸಿರ್ತೇವೆ. ನಾವು ದೇಹದ ಬಂಧನವನ್ನು, ದೇಹದ ಮೇಲಿನ ಹಿಡಿತವನ್ನು ಬಿಡಬೇಕು. ಇದು ತುಂಬ, ನೀವು ಗಂಟೆಗಟ್ಟಲೆ ಕೂತು ಪ್ರೆಷರಲ್ಲಿ ಧ್ಯಾನ ಮಾಡೋದಕ್ಕಿಂತ ಇಂಥದ್ದೆಲ್ಲ ಒಳ್ಳೆಯದು. ನಾವೇನು ತಿಳ್ಕೊಂಡಿದ್ದು ಧ್ಯಾನ ಅಂತ ಹೇಳಿದ ಕೂಡಲೇ ಖಾಲಿ ಕೂತ್ಕೊಂಡು ಹೀಗೆ ಮಾಡೋದು ಅದಲ್ಲ, ದೇಹವನ್ನು ಲೂಸ್ ಮಾಡೋದು. ಸೊ ವಿದೇಶಗಳಲ್ಲೆಲ್ಲ ಅಂಥದ್ದೆಲ್ಲ ವ್ಯವಸ್ಥೆ ಇದೆ, ಒಡೆದಾಕುವುದು ವಿದೇಶಗಳಲ್ಲೆಲ್ಲ, ಭಾರತದಲ್ಲಿ ಕೂಡ ಬಂದಿರ್ಬೋದು, ನನಗೆ ಅಷ್ಟು ಗೊತ್ತಿಲ್ಲ, ಬಂದಿರ್ಬೋದು. ಬಟ್ ವಿದೇಶಗಳಲ್ಲಂತೂ ಇದೆ, ನಾನು ಇದರಲ್ಲೆಲ್ಲ ನೋಡಿದೆ, ನೆಟ್ಟಲ್ಲಿ ಬೇಕಾದ್ರೆ ನೀವು ಬೇಕಾದ್ರೆ ನೋಡ್ಬೋದು. ಸೊ ಪ್ರೆಷರನ್ನೆಲ್ಲ ಕ್ರಿಯೇಟ್ ಮಾಡಲಿಕ್ಕೆ ಒಡೆದಾಕುವುದು ಇಂಥದ್ದೆಲ್ಲ ಇದೆ, ಬೈಯುವುದು ಅಷ್ಟೆಲ್ಲ ನಮಗೆ ಮಾಡಲಿಕ್ಕೆ ಆಗದಿದ್ದರೆ ಕೂಡ, ಅಥವಾ ಕೈಕೇಯ ಥರ ಮಣ್ಣಲ್ಲಿ ಹೊರಳಾಡೋದಕ್ಕಿಂತ ಮನೆಯಲ್ಲೇ ಆದರೂ ಅದನ್ನು ನೀವು ಮಾಡ್ತಾ ಇದ್ದರೆ ಆದಷ್ಟು ನಿಮ್ಮಲ್ಲಿ ಆ ಪ್ರೆಷರ್ ರಿಲೀಸ್ ಆಗ್ತಾ ರಿಲೀಸ್ ಆಗ್ತಾ ಆಟೋಮೆಟಿಕಲಿ ಆ ಪ್ರೆಷರ್ ಎಲ್ಲ ಹೋಗ್ತದೆ. ನಿಮಗೆ ಆ ಫೀಲ್ ಆಗ್ತದೆ, ಫ್ರೆಶ್ನೆಸ್ ಫೀಲ್ ಆಗ್ತದೆ. ಅರ್ಥ ಆಯ್ತಲ್ವಾ? ಸೊ ಸಿಕ್ಕ ವಿಷಯ ಒಂದು, ಕೈಕೇಯ ವಿಷಯ ಮಾತಾಡುವ ಕೋಪಗ್ರಹ ಹೇಗಿತ್ತು ಅಂತ ಒಂದು ವರ್ಣನೆ ಬಂದಿತ್ತು. ಕೋಪಗ್ರಹದಲ್ಲಿ ಏನೆಲ್ಲ ಇತ್ತು, ಅವಳು ಧೂಳಲ್ಲಿ ಮಲಗಿದ್ಲು, ಕೆಳಗೆದ್ಲು, ಕೊಳೆ ಬಟ್ಟೆ ಹಾಕೊಂಡು ಅಂತ ಏನು ಹೇಳಿದೆ, ಯಾವುದೊಂದು ರಾಣಿ ಮಾಡಲಿಕ್ಕೆ ಆಗೋದಿಲ್ವಾ, ಅದನ್ನೆಲ್ಲ ಮಾಡಲಿಕ್ಕೆ ಅಲ್ಲಿ ವ್ಯವಸ್ಥೆ ಇತ್ತು. ಅರ್ಥ ಆಯ್ತಲ್ವಾ? ಸೊ ಅದೇ ರೀತಿ ನೀವು ಬಾಡಿಯನ್ನು ಪ್ರೆಷರನ್ನು ರಿಲೀಸ್ ಮಾಡಿ, ಕೆಥರ್ಸಿಸ್ ಅಂತ ಉಂಟು, ಗೋಡೆಯನ್ನು ಕೈಯಿಂದ ಪ್ರೆಷರ್ ಹಾಕಿ ದೂಡುವುದು, ನೆಲದಲ್ಲಿ ಹೊರಳಾಡುವುದು, ಸತ್ತಾಗಿ ಬೀಳುವುದು, ಅಥವಾ ಅದೇ ಒಬ್ಬರಿರುವಾಗ ಏನಾದರೂ ಯಾವುದು ಹೇಳಬಾರ್ದಂತ ವರ್ಡ್ ಇದೆ ಅದನ್ನು ಹೇಳುವುದು, ಇಂಥದ್ದನ್ನೆಲ್ಲ ಮಾಡಿದಾಗ ಪ್ರೆಷರ್ ರಿಲೀಸ್ ಆಗ್ತದೆ. ಮತ್ತು ಈ ಬಾಯಿಯನ್ನು ಈಗ ಸತ್ತ ಹೆಣ ಥರ ಮುಖ ಚಂದ ಕಾಣದಿದ್ದರೆ ಏನು ನಡೆಯುತ್ತದೆ, ಬಟ್ ಮಾಡಿ ನೀವು <laughs> ಮನಸ್ಸಿಗಿಂತ ಮುಖ, ಮುಖಕ್ಕಿಂತ ಮನಸ್ಸು ಒಳ್ಳೆಯದಾಗಬೇಕಲ್ವಾ? ಸೊ ಇಡೀ ದಿವಸ ಪ್ರೆಷರಲ್ಲಿ ಇರ್ತೀರಿ, ಅಟ್ಲೀಸ್ಟ್ ದಿನಕ್ಕೆ ಸ್ವಲ್ಪ ಹೊತ್ತಾದರೂ ಕೂಡ ಆ ಬಾಯನ್ನು ಪೂರ್ತಿ ಬಿಟ್ಟು ಹೆಣದ ಥರ ಫುಲ್ಲು ಲೂಸ್ ಮಾಡಿ, ಬಾಡಿಯನ್ನು ಆದಷ್ಟು ಲೂಸ್ ಮಾಡಿ, ಇಡೀ ಬಾಡಿಯ ಪ್ರೆಷರನ್ನು ರಿಲೀಸ್ ಮಾಡಿದರೆ ಆಟೋಮೆಟಿಕಲಿ ಸ್ಟ್ರೆಸ್ ರಿಲೀಸ್ ಆಗ್ತದೆ. ಬೇರೆ ಎಲ್ಲ ನಿಮಗೆ ಗೊತ್ತಿದೆ, ಅದು ಮಾಡಬೇಕು ಇದು ಮಾಡಬೇಕು, ಸಾವಿರ ವಿಡಿಯೋ ಇದೆ. ಇಂಥದನ್ನೆಲ್ಲ ಚಿಕ್ಕ ಚಿಕ್ಕ ಮಾಡಿ ಅಂತ ನಾನು ಹೇಳುವ ಅಂತ ಈ ವಿಡಿಯೋ ಮಾಡಿದೆ. ಮುಂದಿನ ವಿಡಿಯೋದಲ್ಲಿ ಸಿಗುವ, ಅಲ್ಲಿವರೆಗೆ ಖುಷಿಯಾಗಿರಿ. ನಮಸ್ಕಾರ.